ಜನವರಿ ಹೊಸ ವರ್ಷದಲ್ಲಿ ಮೂರನೇ ತಾರೀಕು ನಮ್ಮ ಸಿದ್ದೇಶ್ವರ ಕಾಲೋನಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸುಮಾರು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಮತ್ತು ವಾರ್ಷಿಕೋತ್ಸವ ಎರಡು ಜಂಟಿಯಾಗಿ ಭಾರಿ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಿರಿಯರಾದಂಥ ನಮ್ಮ ಸಾಗರ ತಾಲೂಕಿನ ಹಿರಿಯರು ರಾಜಕಾರಣಿಗಳು ಕಾಗೋಡು ತಿಮ್ಮಪ್ಪನವರಿಗೆ ಇಡೀ ನಮ್ಮ ಸಿದ್ದೇಶ್ವರ ಕಾಲೋನಿ ಜನಾಂಗ ಎಲ್ಲ ಜನಾಂಗದವರ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ಮತ್ತು ವೇದಿಕೆ ಕಾರ್ಯಕ್ರಮಕ್ಕೆ ಶಾಸಕರು, ಇತರೆ ದಾನಿಗಳು ಎಲ್ಲ ಬಂದಿರ್ತೀವಿ. ಇದು ತುಂಬ ಅದು ಒಂದು ಹೆಮ್ಮೆ ವಿಷಯ ನಮಗೆ. ಸಿದ್ದೇಶ್ವರ ಕಾಲೋನಿಯಲ್ಲಿ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಒಂದು ಶಾಲೆ ಆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶಾಲೆ ತೊಂಬತ್ತೆಂಟು ತೊಂಬತ್ತೇಳರಲ್ಲೇನೋ ಉದ್ಘಾಟನೆ ಆಯಿತು. ಆಗಿನ ಜಿಲ್ಲಾ ಪಂಚಾಯತ್ ಸದಸ್ಯರು ಅರುಣ್ ಪ್ರಸಾದ್ ಮತ್ತು ಕಾಗೋಡು ತಿಮ್ಮಪ್ಪನವ್ರ ಹತ್ರ ಇದರಲ್ಲಿ ಒಂದು ಸಣ್ಣ ಬೇಜಾರೂ ಆಗುತ್ತೆ ನನಗೆ. ನಮ್ಮ ಜೊತೆ ಯಾವಾಗಲೂ ನಮ್ಮ ಊರಿನ ಹಿರಿಯರಾದಂಥ ಜಟ್ಟಪ್ಪನವ್ರು ಇರ್ತಿದ್ರು. ಈ ಊರಿನ ಅಭಿವೃದ್ಧಿ ಬಗ್ಗೆ, ಶಾಲೆಯ ಅಭಿವೃದ್ಧಿ ಬಗ್ಗೆ ನಾವೆಲ್ಲೇ ಹೋದ್ರೂ ನಾವು ಇಬ್ಬರು ಒಟ್ಟಾಗಿ ಹೋಗ್ತಿದ್ವಿ. ಕಾಗೋಡು ತಿಮ್ಮಪ್ಪನವ್ರ ಹತ್ರ ಆಗಲಿ, ಅರುಣ್ ಪ್ರಸಾದ್ ಅವ್ರ ಹತ್ರನೇ ಆಗಲಿ. ಇವತ್ತು ಅವರು ಇಲ್ಲೇ ಇರೋದ್ರಿಂದ ನಮಗೊಂದು ಬೇಸರದ ಸಂಗತಿ. ಆದರೂ ಸಹ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡು ಬಂದಿದ್ದೀವಿ. ಎಲ್ಲ ಊರಿನ ದಾನಿಗಳು ಮತ್ತೆಲ್ಲ ಶಾಲಾ ಶಿಕ್ಷಕರು, ಮಕ್ಕಳು ಎಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಇಪ್ಪತ್ತೈದನೇ ವರ್ಷದ ಒಂದು ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ತುಂಬ ನಮಗೆ ಖುಷಿ ಆಗ್ತಿದೆ. ಇಂಥ ಒಂದು ಎಸ್ ಸಿ ಕಾಲೋನಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದೊಂದು ಮಾದರಿ ಕಾರ್ಯಕ್ರಮ ಆಗಬೇಕು. ಇಡೀ ನಮ್ಮ ಸಾಗರ ತಾಲೂಕಿನಲ್ಲೇ ಇದು ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಒಂದು ಮಾದರಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಎಲ್ಲ ಸ್ತ್ರೀಶಕ್ತಿ ಸಂಘದವರು, ಧರ್ಮಸ್ಥಳ ಸಂಘದವರು, ಇತರೆ ಅನೇಕ ಮಹಿಳಾ ಸಂಘದವರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ಇವತ್ತೊಂದು ಕಾರ್ಯಕ್ರಮ ಮಾಡಿ ಇದರಿಂದ ಯಾವ್ಯಾವ ಕಾರ್ಯಕ್ರಮ, ಯಾವ್ಯಾವ ಯೋಜನೆಗಳು ಹೇಗೆ ಮಾಡಬೇಕು ಅಂತ ಒಂದು ಕಮಿಟಿ ಸಹ ಮಾಡ್ತಾ ಇದ್ದೀವಿ. ಆ ಕಮಿಟಿ ಅಂತಲೇ ಎಲ್ಲ ಸದಸ್ಯರು ಅವರಿಗೆ ಇವತ್ತು ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ. ಆ ಜವಾಬ್ದಾರಿ ಆ ದಿವಸ ಸಂಪೂರ್ಣವಾಗಿ ನೀಟಾಗಿ ಯಾವುದೇ ಗಲಾಟೆ, ಗೌಜು, ಘರ್ಷಣೆಗಳು ಆಗದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕಂತ ಎಲ್ಲರಿಗೂ ನಾವು ಹೇಳಿದ್ದೀವಿ. ಮತ್ತು ನಮ್ಮ ಸ್ನೇಹಿತರಂಥ ಮುರಳಿಯವರು ತುಂಬ ಹಗಲು ರಾತ್ರಿ ನಿದ್ದೆ ಇಲ್ಲದೆ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಎಲ್ಲರ ಸಮ್ಮುಖದಲ್ಲಿ ಒಂದು ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇನೆ.
ನಮಸ್ಕಾರ. ನಮ್ಮ ಶ್ರೀ ಕಾಂತಿ ಸಿದ್ದೇಶ್ವರ ಕಾಲೋನಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪ್ರಾರಂಭವಾಗಿ ಇವತ್ತಿಗೆ ಇಪ್ಪತ್ತೈದು ವರ್ಷಗಳಾಗಿದೆ. ಇವಾಗ ಈ ಒಂದು ಶಾಲೆ ಪ್ರಾರಂಭವಾಗಲಿಕ್ಕೆ ಕಾರಣಕರ್ತರು ನಮ್ಮ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು. ಇವರು ತಮ್ಮ ಅಧಿಕಾರಾವಧಿಯಲ್ಲಿ ನಮ್ಮ ಕಾಂತಿ ಸಿದ್ದೇಶ್ವರ ಕಾಲೋನಿಯ ಬಡ ಜನತೆಗೆ ಅನುಕೂಲವಾಗಲಿ ಎಂಬುದಾಗಿ ಮೂಲ ಸೌ ಮೂಲಭೂತ ಸೌಕರ್ಯಗಳಾದ ರಸ್ತೆ ವ್ಯವಸ್ಥೆಗಳನ್ನು ಹಾಗೂ ಎರಡು ಹಾಸ್ಟೆಲ್ಗಳ ಜೊತೆಗೆ ಒಂದು ನಮಗೆ ಸುಸಜ್ಜಿತವಾದ ಶಾಲೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಒಂದು ಶಾಲೆಯನ್ನು ನಿರ್ಮಿಸಿಕೊಟ್ಟಿದ್ದರು. ಈ ಶಾಲೆ ಇಲ್ಲಿಗೆ ಇಪ್ಪತ್ತೈದು ವರ್ಷಗಳ ತುಂಬಿದೆ. ಈ ಒಂದು ಇಪ್ಪತ್ತೈದು ವರ್ಷಗಳ ತುಂಬಿದ ಸುಸಂದರ್ಭದಲ್ಲಿ ನಾವು ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬರುವ ಜನವರಿ ಮೂರನೇ ತಾರೀಕು, ಇನ್ನು ಬರುವ ಶುಕ್ರವಾರದಂದು ಒಂದು ಬೆಳ್ಳಿ ಹಬ್ಬ ಆಚರಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಸಂಜೆ ಬೆಳಗ್ಗೆ ಹತ್ತು ಗಂಟೆಯಿಂದ ಊರಿನ ಪೋಷಕರಿಗೆ ಕ್ರೀಡಾಕೂಟವನ್ನು ಇಟ್ಕೊಂಡಿದ್ದೀವಿ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಊರಿನವರಿಗೆ ಕ್ರೀಡಾಕೂಟವನ್ನು ಇಟ್ಕೊಂಡಿದ್ದೀವಿ. ಹಾಗೂ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ದೀವಿ. ಅದಾದ ನಂತರ ಮಧ್ಯಾಹ್ನ ಎರಡು ಗಂಟೆಗೆ ಚಿಕ್ಕದಾಗಿ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮ ಮತ್ತು ಸಂಜೆ ನಾಲ್ಕು ಗಂಟೆಗೆ ಸಭಾ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾಂತಿ ಸಿದ್ದೇಶ್ವರ ಕಾಲೋನಿ ಹಾಗೂ ಈ ಶಾಲೆ ಹಾಸ್ಟೆಲ್ಗಳ ಅಭಿವೃದ್ಧಿಗೆ ಕಾರಣೀಕರ್ತರಾದಂಥ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೆ ವಿಶೇಷವಾದ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಸರ್ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಾತಿ ವ್ಯಕ್ತಿಗಳು, ದಾನಿಗಳು, ಶಾಲಾ ಆಡಳಿತ ಮಂಡಳಿಯವರು ಹಾಗೂ ಊರಿನ ಗ್ರಾಮಸ್ಥರು ಸಹ ಬರ್ತಾ ಇದ್ದಾರೆ. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಊರಿನ ಸಂಸ್ಥಾಪಕರು ಮತ್ತು ಪ್ರತಿ ವರ್ಷ ಈ ಒಂದು ಶಾಲೆಗೆ ಸಹಾಯವನ್ನು, ಧನ ಸಹಾಯವನ್ನು ಮಾಡ್ತಿರುವಂಥ ದಾನಿಗಳು ಅಂತೇಳಿ ಒಂದು ಸನ್ಮಾನವನ್ನು ನಲವತ್ತರಿಂದ ಐವತ್ತು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದರ ಜೊತೆಗೆ ಶಾಲಾ ಇಷ್ಟು ವರ್ಷ ಶಾಲೆಯಲ್ಲಿ ಸೇವೆ ಸಲ್ಲಿಸಿರುವಂಥ ಶಿಕ್ಷಕರುಗಳಿಗೆ ಹಾಗೂ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳಿಗೆ, ಊರಿನ ಹಿರಿಯರಿಗೆ ಅಂತೇಳಿ ಒಂದು ಸನ್ಮಾನಗಳನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ನಂತರ ಮತ್ತೆ ಸಂಜೆ ಅನ್ನ ಸಂತರ್ಪಣೆ ಇರುತ್ತೆ. ಅದರ ಜೊತೆಗೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಇಪ್ಪತ್ನಾಲ್ಕನೇ ಇಸ್ವಿ ಮುಕ್ತಾಯ ಹಂತದಲ್ಲಿದ್ದೀವಿ. ಇಪ್ಪತ್ತೈದನೇ ಇಸ್ವಿ ಜನವರಿ ಮೂರನೇ ತಾರೀಕು ನಮ್ಮ ಶಾಲೆಯ ಬೆಳ್ಳಿ ಹಬ್ಬವನ್ನು ನಮ್ಮ ಶಾಲೆಯ ಎಲ್ಲ ಎಸ್ ಡಿ ಎಮ್ ಸಿ ಸದಸ್ಯರು ಮತ್ತು ಗ್ರಾಮಸ್ಥರು, ಎಲ್ಲ ಮಹಿಳಾ ಸಂಘ ಸಮಿತಿಯವರು ಒಳ್ಳೆ ರೀತಿಯಲ್ಲಿ ಒಂದು ಇಪ್ಪತ್ತೈದನೇ ವರ್ಷದ ನೆನಪಿನ ಒಂದು ಹಬ್ಬ ಮಾಡಬೇಕು ಅಂತೇಳಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲ ಜನನೂ ಬಂದು ಸಹಕಾರ ಕೊಟ್ಟು ಈ ಒಂದು ಬೆಳ್ಳಿ ಹಬ್ಬ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಒಂದು ಶಾಲೆಯ ಇಪ್ಪತ್ತೈದನೇ ವಾರ್ಷಿಕೋತ್ಸವ ದಿನಾಚರಣೆಯನ್ನು ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಬೇಕು ಅಂತ ಎಸ್ ಡಿ ಎಂ ಸಿಯವರು ಹಾಗೂ ಊರಿನ ಎಲ್ಲರೂ ತೀರ್ಮಾನ ಮಾಡಿ ಒಂದು ಅದ್ಧೂರಿ ಸನ್ಮಾನ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಸಿದ್ದೇಶ್ವರ ಕಾಲೋನಿ ಅನ್ನೋದು ಶ್ರೀಯುತ ಕಾಗೋಡು ತಿಮ್ಮಪ್ಪನವರ ಒಂದು ಕನಸಿನ ಎಕ್ಸ್ಟೆನ್ಷನ್.
ಇದರ ನಿರ್ಮಾತೃ ಕಾಗೋಡು ತಿಮ್ಮಪ್ಪನವರೇ. ಹಾಗಾಗಿ ಅಂತ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಶ್ರೀಯುತ ಕಾಗೋಡು ತಿಮ್ಮಪ್ಪ ಅವರನ್ನು ಕರೆಸಿ ಒಂದು ಒಳ್ಳೆ ರೀತಿಯಲ್ಲಿ ಸನ್ಮಾನ ಮಾಡಬೇಕು, ಗೌರವ ಕೊಡಬೇಕು ಅಂತಲೂ ತೀರ್ಮಾನ ಮಾಡಿದ್ದಾರೆ. ಕಾರ್ಯಕ್ರಮ ಬೆಳಗ್ಗೆ ಒಂಬತ್ತುವರೆಯಿಂದ ಒಂದು ವಿನೂತನ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಆಗುತ್ತೆ. ಮಾತಾಪಿತೃಗಳಿಗೆ ಗೌರವ ಕೊಡೋದು ಅಂತಂದು ಆ ಕಾರ್ಯಕ್ರಮದೊಂದಿಗೆ ಎಲ್ಲ ಪೋಷಕರಿಗೆ ಕ್ರೀಡಾಕೂಟ, ಮಧ್ಯಾಹ್ನ ಊಟ, ಹಾಗೆ ಮಧ್ಯಾಹ್ನ ಎರಡೂವರೆಯಿಂದನೇ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ಒಂದು ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮದ ಸವಿನೆನಪಿಗಾಗಿ ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರು ನಾವು ಹದಿನೈದು ದಿನದ ಹಿಂದೆ ಹೋಗಿ ಕೇಳಿದ ತಕ್ಷಣನೇ ಒಂದು ರಂಗಮಂದಿರ, ಐದು ಲಕ್ಷ ರೂಪಾಯಿ ರಂಗಮಂದಿರ ಒಂದು ಹಾಕೊಟ್ಟಿದ್ದಾರೆ. ಅದು ಇಪ್ಪತ್ತೈದನೇ ವರ್ಷದ ಸವಿನೆನಪಿಗಾಗಿ. ಅದನ್ನ ಅವರೇ ಅವತ್ತು ಬಂದು ಉದ್ಘಾಟನೆ ಸಹ ಮಾಡ್ತಾರೆ. ಶ್ರೀಯುತ ಕಾಗೋಡು ತಿಮ್ಮಪ್ಪರು ಇರ್ತಾರೆ, ಊರಿನ ಹಿರಿಯರು ಇರ್ತಾರೆ. ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ಮಾಡಿ ಈಗ ಎರಡು ಗಂಟೆಯಿಂದ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡಿ ನೀಟಾಗಿ ಮಾಡಬೇಕು ಅಂತ ಯೋಚನೆ ಮಾಡಿರ್ತಾರೆ. ಅದಕ್ಕೆ ಅನಂತಪುರದಂಥ ಊರಲ್ಲಿ, ಅದರಲ್ಲೂ ಸಿದ್ದೇಶ್ವರ ಕಾಲೋನಿ ಅಂತ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದಂದ್ರೆ ತುಂಬ ಕಷ್ಟದ ಕೆಲಸವೇ. ಯಾಕಂದ್ರೆ ಡೊನೇಷನ್ ಕಲೆಕ್ಷನ್ ಇರ್ಬೋದು, ವ್ಯವಸ್ಥೆ ಮಾಡೋದಿರ್ಬೋದು, ಎಲ್ಲದೂ ತುಂಬ ಕಷ್ಟ. ಅದನ್ನ ಅಚ್ಚುಕಟ್ಟಾಗಿ ಎಸ್ ಡಿ ಎಂ ಸಿ ಮತ್ತು ಶಾಲಾ ಶಿಕ್ಷಕರು ಒಂದು ವೃಂದದವರು ಒಂದು ಎರಡು ತಿಂಗಳಿಂದ ಅವಿರತವಾಗಿ ಹೋರಾಡ್ತಿದ್ದಾರೆ. ಅವರ ಒಂದು ಇದು ಯಶಸ್ವಿ ಆಗಬೇಕು, ಅನಂತಪುರದಲ್ಲಿ ಒಂದು ಮಾದರಿಯ ಇಪ್ಪತ್ತೈದು ವರ್ಷದ ಕಾರ್ಯಕ್ರಮ ಇದು ಆಗಬೇಕು ಅಂತ ಎಲ್ಲರ ಪರವಾಗಿ ನಾನು ವಿನಂತಿ.